ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ, ಮೂಷಿಕವಾಗನ ಎನಲು ಕೇಳುತ್ತ ಭೀಮ ಮನ ಮರುಗುತ್ತೈದೆ. ಕಂಬನಿ ತುಂಬಿ ಕರೆದನ ವನಜಲೋಚನೆಯ ಆಗ ತರುಣಿಯಳ ಕಣ್ಣೀರ ವರಸಿ ಮಗವನು ತನ್ನ, ತರುಣಿಯಳ ಕಣ್ಣೀರ ವರಸಿ ಮಗವನು ತನ್ನ, ಕರದಿಂದ ತೊಡಿಸಿದನು ಕುರುಳನೇ ವರಿಸಿ, ಕರದಿಂದ ತೊಡಿಸಿದನು ಕುರುಳನೇ ವರಿಸಿ. ಆ
ನಿನ್ನ ಕಣ್ಣೀರಿನ ಅರ್ಥ ನನಗಾಗುವುದಿಲ್ಲ ಅಂತ ಭಾವಿಸಬೇಡ. ಎಲ್ಲವೂ ಅರ್ಥವಾಗಿದೆ. ಪ್ರತಿಭಟಿಸುವ ಮನಸ್ಥಿತಿ ಮೊದಲಿನಿಂದಲೂ ಇದೆ. ಆದ್ರೆ ಏನ್ ಮಾಡೋಣ, ಧರ್ಮ ಸಂಕಟ ಹೆಜ್ಜೆ ಹೆಜ್ಜೆಗೂ ನಮ್ಮನ್ನ ಕಾಡುತ್ತಾ ಇದೆ. ಹಾಗಾಗಿ ಒಂದು ಕ್ಷಣ ಯೋಚನೆಗೆ ಒಳಗಾದೆ ನಾನು. ಚಿಂತಿಸಬೇಕಂತ ಅಗತ್ಯ ಇಲ್ಲ. ಕಣ್ಣೀರನ್ನ ಒರೆಸಿಕೋ. ಇದ್ದೇನೆ ನಾನು ನಿನಗೆ ನಿನ್ನ ಗಂಡನಾಗಿ. ಪಾಂಚಾಲಿ, ಏನು ಮಾಡ್ತೇನೋ ಬೇಡ.
ಏನ್ ಮಾಡ್ತೀರಿ?
ಬಡಿವೆ ಕೀಚಕ ಕೋಲವ, ಬಡಿವೆ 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 ಕೀಚಕ ಕುಲವ ತಡೆತರ ವಿರಾಟನನು, ಕ್ಷಣದೊಳಗೆ ಯಮಪುರವ ತೋರ್ಪೆ, ಕ್ಷಣದೊಳಗೆ ಯಮಪುರವ ತೋರ್ಪೆ.
ಕಣ್ಣೀರಿಡಬೇಕಾದದ್ದಿಲ್ಲ. ನಿನಗೆ ಈ ಅವಸ್ಥೆ ತಂದಂತಹ ಕೀಚಕ ಪಡಿವೆ, ಕೀಚಕ ಕುಲವ ಅವನೊಬ್ಬನನ್ನಲ್ಲ, ಮತ್ತರಿತರಾದರೆ ಕೌರವರನ್ನು ತರಿವೆ, ನಾಶ ಮಾಡುತ್ತೇನೆ ಎಲ್ಲವರನ್ನು.
ಹೌದಾ? ಹಾ, ಮತ್ತೆ ಇದ್ದಾರಲ್ಲ ಉಪಕೀಚಕರು.
ಬಿಡು ಚಿಂತೆಯನ್ನ.
ಆದರೆ ಈ ಕಾರ್ಯಕ್ಕೆ ನನ್ನ ಸಹಕಾರ ಬೇಕೇ?
ಹಾ, ಶೋಕದ ಅಗತ್ಯ ನಿನ್ನ ಪಾಲಿಗಿಲ್ಲ ತರುಣಿ. ಬಿಡು ಶೋಕವನ್ನ.
ಹ್ಮ್
ನಿನಗೆ ಕೊಟ್ಟ ಮಾತಿನಂತೆ ನಾನು ಆ ಕೀಚಕನನ್ನ ಕೊಂದೇ ಕೊಲ್ಲುತ್ತೇನೆ.
ಹ್ಮ್
ಮೃಗರಾಜ ತರುಣಿಯನ್ನ ನವಿ ಕೆಣಕಿ ಬದುಕುವುದೇ ಸಾಧ್ಯವೇ ಇಲ್ಲ.
ಹ್ಮ್ ಹಾ
ನಾನಿದ್ದೇನೆ.
ಹಾ, ಏನು
ಆದರೆ ಈ ಕಾರ್ಯಕ್ಕೆ ನಿನ್ನಿಂದೊಂದು ಸಹಾಯವಾಗಬೇಕು.
ಏನಾಗಬೇಕು?
ತೆರಳು ನೀನ ಕೂಳ ನೆಡೆಗೆ, ತೆರಳು ನೀನಾ ಕೂಳ ನೆಡೆಗೆ, ನಾಟಕದ ಮಂದಿರಕ್ಕೆ, ನಾಟಕದ ಮಂದಿರಕ್ಕೆ ಬಾ ಬಾ ಬಾರೆಂದು ಸೂಚನೆಯ ಪೇಳು. ನಾಟಕದ ನಾಟಕದ ಮಂದಿರಕ್ಕೆ ಬಾ ಬಾ ಬಾರೆಂದು ಸೂಚನೆಯ ಪೇಳು. ಆರರಿಯದಂದದಲ್ಲಿ ನಾನೈದು, ಆರರಿಯದಂದದಲ್ಲಿ ಯಾರರಿಯದಂದದಲ್ಲಿ ನಾ ಪೋಗಿ ಆ ಖಳನ ಬಸಿರಂ ಬಗೆವೆ, ಆ ಖಳನ ಬಸಿರಂಗ್ ಪರಿವೆ ನಡೆಯಂತ.
ಭಕ್ತಿ, ಇದಕ್ಕೆ ನಿನ್ನ ಸಹಾಯ ನನಗೆ ಬೇಕು.
ಏನು ಏನು ಸ್ವಾಮಿ?
ಈಗಲೇ ನಡೆ ಕೀಚಕನ ಮಂದಿರಕ್ಕೆ.
ಎಲ್ಲಿಗೆ ಸ್ವಾಮಿ? ಏನು ಅಲ್ಲಪ್ಪ, ಅವನಿಂದಲೇ ಹೆದರಿ ಓಡಿ ಬಂದವಳು, ಮತ್ತೆ ನಾನು ಹೋದ್ರೆ ಬಿಡ್ತಾನವ?
ಯಾಕೆ ಬಿಡುವುದಿಲ್ಲ ಅಂತ ಗೊತ್ತುಂಟು.
ಮತ್ತ್ಯಾಕೆ ನೀನು?
ಕಳುಹಿಸುವವ ಯಾರು? ನಿನ್ನ ಗಂಡ.
ಹಾ,
ಗಂಡ ಹೇಳಿದಲ್ಲಿ ಹೆಂಡತಿ ಎಲ್ಲಿಗೂ ಹೋಗಬಹುದು, ಯಾರೊಟ್ಟಿಗೂ ಹೋಗಬಹುದು.
ಓ, ಗಂಡ ಹೇಳಿದ್ರೊಳ್ಬೋದಾ?
ಗಂಡನಿಗೆ ಗೊತ್ತಾಗದೇ ಇದ್ದಾಗ, ಗಂಡ ಮನೆಯಲ್ಲಿಲ್ಲದಿರುವಾಗ ಯಾರೊಟ್ಟಿಗೆ ಹೋದ್ರೆ ಕಷ್ಟ ಆಗ್ತದೆ.
ಹಾ, ಆ ಮನೆ ಮತ್ತೆ ಹಾಳಾಗ್ತದೆ.
ಹಾ, ಗಂಡ ಹೇಳಿದಂತಾದ್ರೆ ಎಚ್ಚರಿಕೆ ಅವನಿಗಿರುತ್ತದೆ ಎಂಬುದೇ ಅರ್ಥ.
ಹಾ,
ಹಾಗಾಗಿ ಹೋಗು ಕೀಚಕನಲ್ಲಿ ನಾಳೆ ನಾಟ್ಯ ಮಂದಿರಕ್ಕೆ.
ಏನು ಹೋಗಿ? ಹಾ ಹಾ.
ಮೋದಕದ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.